Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ಗೆ ಫಾಲೋವರ್ ಆಗ್ರಿ, ದಯಮಾಡಿ ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ. ಹೊಸ ಹೊಸ ಸುದ್ದಿ ಬೆಳಗ್ಗೆ ಪೇಪರ್ ಓದೋದ್ರೊಳಗೆ ಯಾರೂ ಹೇಳ್ದಂಥ ಸುದ್ದಿ, ನಿಖರವಾದ ಸುದ್ದಿ, ನಿರ್ಭಿಡ ಸುದ್ದಿ, ಏನು ಇದ್ದಿದ್ದು ಖರೆ ಹೇಳುವಂಥ ಒಂದು Garddi Gammath ನಿಮ್ಮ 7 ಗಂಟೆಗೆ ಬಡಿಗುಡ್ದ ನಿಮ್ಮ ಬೆಳಗಿನ ಉಲ್ಲಾಸಮಯ ಜೀವನ ಚಾಲೂ ಆಗ್ತೈತಿ. ಇವತ್ತ ಈ ವಿಷಯ ನಿಮ್ಮ ಮುಂದೆ ಹೇಳಲೇಬೇಕಾಗ್ತೈತಿ. ಯಾಕಂದ್ರೆ ಮುರುಗೋಡ ಮಹಾಂತ ಅಜ್ಜಾರ್ ನಡೆದಾಡಿದಂಥ ಜಾಗ ಇದೆ. ಅನೇಕ ಪುಣ್ಯ ಪುರುಷರು, ಸಾಧು ಸಂತರು ಅಡ್ಡಾಡಿದಂಥ ಜಾಗ, ಅನೇಕ ಸಹಕಾರಿಗಳು ತ್ಯಾಗಮಯವಾಗಿ ಕಟ್ಟಿದಂಥ ನೂರಾರು ವರ್ಷದ ಇತಿಹಾಸ ಇರುವಂಥ ಬೆಳಗಾವಿ DCC ಬ್ಯಾಂಕಿನ ಒಂದು ನಮ್ಮ ಸಾಬ ವರದಿ ತಂದಾನ. ಕಳ್ಳು ಚುರ್ರನತ್ತೈತಿ, ಏನು ಮಾಡೋದಿನ್ನ? ಯಾಕಂದ್ರೆ ಏನೇ ಇರುವ ಯಾಕೆ ರಮೇಶ್ ಕತ್ತಿ ಅವರು ದೀರ್ಘಕಾಲದ ಅಧ್ಯಕ್ಷರಿದ್ದರು. ಆ DCC bank ಸಾಲ ಕೊಡುತ್ನ್ಯಾಗ ಅವ್ರ ಕೈಯ ಭಾಳ ಜಿಪುಣ್ತನ ಇರ್ತೈತೆ. ಸಂಸ್ಥಾ ಕೊಳ್ಳೆ ಆ ಕೊಟ್ಟಂಥ ಸಾಲ ಬರ್ತೈತೋ ಇಲ್ಲೋ, ಮತ್ತು ಯಾರಿಗೆ ಕೊಡಬೇಕು ಒಂದು ವಿಚಾರ ಮಾಡಿ ಮಾಡಿ ಕೊಡ್ತಿದ್ರು. ಆದರೂ ಇನ್ನೂ ಬಹಳಷ್ಟು ಜನ ಅಲ್ಲಿ ಕಟಬಾಕಿದಾರ ಅದಾರ. ಅದು ಯಾಕಾತು ಏನಾತು ಅದು ಮತ್ತೊಮ್ಮೆ ಚರ್ಚೆ ಮಾಡೋಣ. ರಮೇಶ್ ಕತ್ತಿ ಅವ್ರನ್ನ ಯಾಕೆ ಇಳಿಸಿರು ಅನ್ನೋದ ಭಾಳಷ್ಟು ಮಂದಿ ಗೊಂದಲದಾಗ DCC ಬ್ಯಾಂಕಿನಿಂದ ಅವ್ರನ್ನ ಯಾಕೆ ಇಳಿಸ್ರು? ಯಾಕಂದ್ರೆ ರಮೇಶ್ ಕತ್ತಿ ಅವ್ರು ಎಟ್ಟೇ ಇರ್ಲಕ್ಕ ಮುಂದೆ ಬಾಯಿಗೆ ಬಂದದ್ದು ಮಾತಾಡ್ತಿದ್ರು, ಇದ್ದದ್ದು ಖರೇನೂ ಮಾತಾಡ್ತಿದ್ರು. ಕೆಲವು ಮಂದಿಗೆ ಅದನ್ನ ಅರಗಿಸ್ಕೊಳಕ್ ಆಗ್ತಿರಕ್ಕಿಲ್ಲ. ಆದ್ರೆ ಇವತ್ತು ಸುಮಾರು 7-8 ಸಾವಿರ ಕೋಟಿ ರೂಪಾಯಿ ಡಿಪಾಸಿಟ್, 7-8 ಸಾವಿರ ಕೋಟಿ ರೂಪಾಯಿ ಸಾಲ ಕೊಟ್ಟು ಜೀರೋ ಬಡ್ಡಿಲೇ ರೈತರಿಗೆ ಅನುಕೂಲ ಮಾಡಿದಂಥ ಇವತ್ತು ಜಿಲ್ಲಾದಾಗಿನ ಬಹಳಷ್ಟು ಜನ ನ್ಯಾಷನಲೈಸ್ ಬ್ಯಾಂಕ್ಗಿಂತ DCC bank ಮ್ಯಾಗ ವಿಶ್ವಾಸ ಇಟ್ಟ ಡಿಪಾಸಿಟ್ ಇಟ್ಟಿದ್ದಾರೆ. ಹಂಗೆ ಬ್ಯಾಂಕ್ ಸಿಬ್ಬಂದಿಯನ್ನು ಹಂಗೆ ಕೆಲಸ ಮಾಡತೈತಿ, ಮರುಪಾವತಿಗಳು ಆಗತ್ತಾವ. ರೈತರ ಅಂಕೆ ಯಾರೂ ಕಟ್ಬಾಕಿದಾರ ಆಗೋದಿಲ್ಲ. ಅನೇಕ ಸಕ್ರಿ ಫ್ಯಾಕ್ಟ್ರಿ ಅವ್ರ ಆತು, ದೊಡ್ಡ ದೊಡ್ಡ ಕಾರ್ಖಾನೆದವ್ರ, ದೊಡ್ಡ ದೊಡ್ಡ ಉದ್ಯೋಗಸ್ಥರ. ಇವತ್ತ ರಮೇಶ್ ಕತ್ತಿ ಅವರ ಅಲ್ಲಿ DCC bank ಇಳಿದ ಮ್ಯಾಗ ಅಪ್ಪ ಸಾಹೇಬ್ ಕುಲಗೋಡಿ ಅವರ ಈಗ ಅಧ್ಯಕ್ಷರಾಗಿದ್ದಾರೆ. ಆದ್ರೆ ನಮ್ಮ ಸಾಬ್ ಹೇಳುವ ಪ್ರಕಾರ ಅಪ್ಪ ಸಾಹೇಬ್ ಕುಲಗೋಡಿ ಅಂದ್ರೆ ಇನ್ನೊಂದು 6-7 ತಿಂಗಳದಾಗ ಇಲೆಕ್ಷನ್ ಬರ್ತೈತೆ, ಅದು ನವೆಂಬರ್ ಡಿಸೆಂಬರ್ಕೇನೋ ಇಲೆಕ್ಷನ್ ಬರ್ತೈತಿ. ಅಟ್ರೊಳಗನ ಸಾಲ ಮುಳುಗಿಸ್ಕೊಳ್ಳು ಮಂದಿ ಅರ್ಜಿ ಹಿಡ್ಕೊಂಡು ಅರ್ಜಿ ತಯಾರು ಮಾಡಿ ಇಟ್ಕೊಂಡು ಕುಂತಾರ. ಅಪ್ಪ ಸಾಹೇಬ ಕುಲಗೋಡಿ ಅವ್ರ ಮ್ಯಾಗ ಹೆಂಗೆ ಪ್ರೆಷರ್ ಹಾಕೋದು, ಹೆಂಗೆ ಸಾಲ ತಗೊಳ್ಳೋದಕ್ಕೆ ಅನ್ನೋದಕ್ಕೆ ಎಲ್ಲ ಸರ್ಕಸ್ಗಳು ಮಾಡತ್ತಾರಂತ ನಮ್ಮ ಸಾದ ಸುದ್ದಿ ತಂದಾನ. ಯಾಕಂದ್ರೆ ಈ ಅಪ್ಪ ಸಾಹೇಬ ಕುಲಗೋಡಿ ಅವ್ರು ಬಿಡಕ್ಕೆ ಬಿದ್ದ ಸಾಲ ಕೊಟ್ರೆ ಮುಳುಗಡೆ ಆಗ್ತೈತಿ, ಬ್ಯಾಂಕಿನ ಪರಿಸ್ಥಿತಿನೂ ಹದಗೆಡ್ತೈತೆ ಅಂತ ಅಲ್ಲಿ ಮಂದಿ, ಅಲ್ಲಿ ಕೆಲವು ಆ ಬ್ಯಾಂಕಿನ ಬಗ್ಗೆ ಹಿತ ಬಯಸೋರು ಹೇಳೋದು ನಿಮ್ಮ ಮುಂದೆ ಹೇಳ್ತಾನೆ. ಅದು ಎಷ್ಟು ಕರೆ ಇತ್ತು, ಸುಳ್ಳು ಇತ್ತು, ಅದು ಅಧ್ಯಕ್ಷರಿಗೆ ಗೊತ್ತಾ, ಸಾಲ ತಗೊಳ್ಳೋರ್ಗೆ ಗೊತ್ತಾ, ಅಲ್ಲಿ ನಿರ್ದೇಶಕರಿಗೆ ಗೊತ್ತಾ. ಆದ್ರೆ ಈ ಇರುವಂಥ ನಿರ್ದೇಶಕರ ಯಾವುದೋ ಒಂದು ಒತ್ತಡಕ್ಕೆ ಸಾಲ ಮುಗಿಸಿದವ್ರಿಗೆ ಸಾಲ ಕೊಟ್ರೆ ಅದು ಮುಂದಿನ ಜನ್ಮದಾಗ ಆದ್ರ ಈ ಜನ್ಮದಾಗ ತೀರಿಸ್ಬೇಕಾಗ್ತೈತಿ ನೀವು. ಅಂಥ ಮುಳುಗಡೆ ಮಾಡುವಂಥ ವ್ಯಕ್ತಿಗಳಿಗೆ ನೀವು ಸಾಲ ಕೊಟ್ರಂದ್ರೆ ಅದಕ್ಕೆ ಈಗ ಏನೈತಿಲ್ಲ, ನೀವು ಕೊಟ್ಟಿದ್ದೀರಿ, ಯಾರ್ಯಾರು ಕೊಟ್ಟಿದ್ದೀರಿ, ಏನು ಮಾಡಿದಿರಿ, ಕಟ್ಬಾಕಿದಾವ ಮೊದಲು ವಸೂಲು ಮಾಡ್ರಿ. ಯಾಕಂದ್ರೆ ಅದು ಸಹಕಾರಿ ಸಂಸ್ಥೆ ಅದ, ಖಾಸಗಿ ಅಲ್ಲ. ಅದಕ್ಕೆ ದಯಮಾಡಿ ಸಾಲ ಮುಣಗಿಸುವಂಥ ವ್ಯಕ್ತಿಗಳ, ಸಂಸ್ಥಾಗಳು ಯಾವರೇ ಅರ್ಜಿ ಕೊಟ್ಟಿದ್ರಂದ್ರೆ ನಿಮಗೆ Garddi Gammath ಖಡಕ್ ಎಚ್ಚರಿಕೆ ಕೊಡ್ತೈತಿ. ಅದೇನ್ರ ಸುದ್ದಿ ಆತಂದ್ರೆ ನಿಮ್ಮ ಎಲ್ಲ ನಿರ್ದೇಶಕರನ್ನ ಜನ ಕೀಳಾಕ್ ಬರುವಂಗೆ ಮಾಡ್ಬೇಕಾಗ್ತೈತಿ. ಹುಷಾರಾಗಿ ನೀವು ಸರಿಯಾಗಿ ಆ ಒಂದು ಚೌಕಟ್ಟಿನ, ಕಾನೂನು ಚೌಕಟ್ಟಿನ್ಯಾಗ ಅವ್ರು ಸಾಲ ಕೊಡಾಕ ಬರ್ತಿದ್ರೆ ಮಾತ್ರ ಕೊಡ್ಬೇಕು. ಆ ಕಾನೂನು ಹೊರತುಪಡಿಸಿ ನೀವೇನಾದರೂ ಯಾರಿಗಾದ್ರೂ ಕೊಟ್ಟಿದ್ದ ಆದ್ರೆ ನೀವು ಅದಕ್ಕೆ ಜವಾಬ್ದಾರಿ, ಆಡಳಿತ ಮಂಡಳಿ ಜವಾಬ್ದಾರಿ ಆಗ್ತೈತಿ, ಅಧ್ಯಕ್ಷರು ನೀವು ಜವಾಬ್ದಾರಿ ಆಗ್ತೈತಿ. ಅದನ್ನು ಮಾಡುವುದಿಲ್ಲ ಅಂತ Garddi Gammath ಆಶಾವಾದಿಯಾಗಿರ್ತೈತಿ. ಚಂದಾಗಿ ಒಂದು ದೊಡ್ಡ ಸಂಸ್ಥೆ ಜಿಲ್ಲೆ ಒಳಗೆ ಲಾಭದಾಗ ನಡೆಯುವಂಥ ದೊಡ್ಡ ಸಂಸ್ಥೆ, ಅದಕ್ಕೆ ಎಲ್ಲೂ ಕಪ್ಪು ಚುಕ್ಕಿ ಆಗದಂಗ ಈಗಿನ ಹಾಲಿ ಆಡಳಿತ ಮಂಡಳಿ ಅಧ್ಯಕ್ಷರ ನಡ್ಕೋತಾರಂತ ಭರವಸೆ ಇಡ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.